ಬೀದರ್ ಜಿಲ್ಲೆಯಾದ್ಯಂತ ಬೀದರ್ ಬಿ ಬಾಲ್ಕಿ ಹುಮ್ನಾಬಾದ್ ಕಮಲ್ನಗರ್ ಹುಲ್ಸೂರು ಚುಡುಗುಪ್ಪ ಬಸವಕಲ್ಯಾಣ ತಾಲೂಕಿನಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಾಲೆಗಳಿಗೆ ಸರ್ಕಾರದ ಆದೇಶ ವಿರುದ್ಧ ಸಂವಿಧಾನ ನೀಡಿಕೆ ಹಾಗೂ ಮೂಲಭೂತ ಸೌಕರ್ಯಗಳದ ಆಟದ ಮೈದಾನ ಮಹಿಳೆಯರಿಗೆ ಮತ್ತು ಪುರುಷರಿಗೂ ಪ್ರತ್ಯಕ್ಷ ಶೌಚಾಲಯ ಹಾಗೂ ಇತರ ಸೌಕರ್ಯಗಳನ್ನು ಕೂಡಲೇ ಜಾರಿ ಮಾಡಲು ಅಂಬೇಡ್ಕರ್ ಯುವ ಸೇನಾ ಜಿಲ್ಲೆ ಸಮಿತಿ ವತಿಯಿಂದ ಒತ್ತಾಯ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಾಲೆ ಸರ್ಕಾರದ ಆದೇಶವಿದ್ದರೂ ಸಂವಿಧಾನ ಪೀಠಿಕೆ ಹಾಗೂ ಮೂಲಭೂತ ಸೌಕರ್ಯಗಳಾದ ಆಟದ ಮೈದಾನ ಮಹಿಳೆಯರಿಗೆ ಪುರುಷರಿಗೆ ಶೌಚಾಲಯದ ಇತರ ಸೌಕರ್ಯಗಳನ್ನು ಕೂಡಲೇ ಒದಗಿಸಿಕೊಡಬೇಕು ಇಲ್ಲವಾದಲ್ಲಿ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಅಂತ ಹೇಳಿ ಈ ಮೂಲಕ ನಾವೇನಾದ ಇವತ್ತು ಉಪನಿರ್ದೇಶಕರವರಿಗೆ ಏನಾದ ಮನವಿ ಪತ್ರ ಸಲ್ಲಿಸಲಾಗಿದೆ ಹಾಗೂ ಸಂವಿಧಾನ ಪೀಠಿಕೆಯನ್ನು ಸರ್ಕಾರ ಆದೇಶವಿದ್ದರೂ ಕೂಡ ಎಲ್ಲ ಬಿ ಎಗಳು ಏನದ ಅವ್ರವ್ರ ಖಾಸಗಿ ಶಿಕ್ಷಣ ಏನದ ಅವರು ಕೋಚಿಂಗ್ ಕ್ಲಾಸ್ ನಡೆಸ್ಲಾಕ ಕೋಟಿಗಟ್ಟಲೆ ದುಡ್ತಿದ್ದೆ ಏನದ ಇದು ಮಾಡತ್ತಾರ ಆದ್ರೆ ಇವ್ರಿಗೆ ಏನದ ಸರ್ಕಾರ ಆದೇಶ ಕೊಟ್ಟಿದೆ ಸಂವಿಧಾನ ಪೀಠಿಗೆ ಎಲ್ಲ ಶಾಲೆಯಲ್ಲಿ ಓದಿಸ್ಬೇಕಂತ ಸರ್ಕಾರ ಹೇಳಿದ್ರು ಕೂಡ ಇವ್ರೇನದ ಏನದ ಮನಸ್ಥಿತಿ ಇವ್ರದ್ದು ಏನದ ಕರೆಕ್ಟ್ ಇಲ್ಲ ಅದ್ರ ಸಲುವಾಗಿ ನಾವು ಇವತ್ತೊಂದು ಜಿಲ್ಲಾ ಸಮಿತಿಯಿಂದ ಎಲ್ಲ ಪದಾಧಿಕಾರಿಗಳು ಏನದ ಬಂದ್ ಏನದ ಇವಾಗ ಶಾಂತ ರೀತಿಯಿಂದ ಏನದ ಇವರಿಗೊಂದು ಮನವಿ ಪತ್ರ ಕೊಟ್ಟಿದ್ದೆವು ಇವ್ರೇನದ ಕೂಡಲೇ ಎಲ್ಲ ಜಿಲ್ಲೆಯಾದ್ಯಂತ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆ ಹಾಗೂ ಮೂಲಭೂತ ಸೌಕರ್ಯ ಆಟದ ಮೈದಾನ ಇರಬೇಕಂತ ಸರ್ಕಾರದ ಆದೇಶ ಇದೆ ಇದ್ದರೂ ಕೂಡ ಏನದ ಇವರು ದುಡ್ಡು ತಿಂದು ಏನು ಎಲ್ಲಿ ಇರಲ್ಲ ಹೋಗಲಿ ಸಂಸ್ಥೆಯವರಿಗೆ ಏನದ ಪರ್ಮಿಷನ್ ಕೊಟ್ಟು ಬಿಡುತ್ತಾ ಇದ್ದಾರ ಅದ್ರ ಸಲುವಾಗಿ ಇಂಥವೆಲ್ಲ ಕಡಿವಾಣ ಹಾಕಬೇಕು ಮತ್ತೆ ಏನಾದ್ರೂ ಬಡು ಬಡ ಮಕ್ಕಳು ಏನದ ಶಾಲೆಗೆ ಹೋಗ್ತಾರೆ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೂ ಶಾಲೆಗೆ ಹೋಯ್ತಾರೆ ಅವ್ರ ಮೇಲೆ ಏನದ ದುಡ್ಡು ಇರಲ್ದು ಪರೀಕ್ಷೆ ಸಮಯದಲ್ಲಿ ಅಂಥ ಸಮಯದಲ್ಲಿ ಏನದ ಹುಡುಗರಿಗೆ ಏನಾದ ಶಾಲೆಗೆ ಹೊರಗೆ ನಿಂದಿಸ್ತಾಯಿದ್ದಾರ ಇಂಥವೆಲ್ಲ ಕಡಿವಾಣ ಹಾಕಬೇಕು ಇಂಥವುಗಳು ನಮ್ಮ ಗಮನಕ್ಕೆ ಬಂದ್ರೆ ನಾವು ಜಿಲ್ಲೆಯಲ್ಲಿ ಏನಾದ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಅಂತ ಹೇಳಿ ಈ ಮೂಲಕ ಏನಾದ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ ನನ್ನ ಹೆಸರು ರಾಜ್ಕುಮಾರ್ ನಡಿ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕ ಹಾಗೂ ಅಂಬೇಡ್ಕರ್ ಯೋಚನೆ Raja got